ಏನೋ ದಂಧೆಗಿಂದ ಐದ್ ಸಾವಿರ ಹತ್ತು ಸಾವಿರ ಕ್ಯಾನಡ ಕಳಿಸ್ತಾ ಇದೆಯಾ ಮಡ್ಕೊಂಡ್ ನೀನು ವ್ಯಾಪಾರ ಗೀಪಾರ ಮಾಡ್ತಾ ಇದೀಯಾ?
ಹಂಗಾದ್ರೆ ನೀನ್ ಇಷ್ಟು ವರ್ಷ ಅದೇ ಮಾಡ್ತಾ ಇದ್ದಾ?
ಗಂಡ್ಸಾಗಿದ್ದಕ್ಕೆ ಮೂರ್ ಜನ ಹುಡ್ಸಿ ನೀವ್ ಹೋಗಿ ಹೋಗಿ ನಿನ್ ತಂಗಿ ನಿನ್ ತಂಗಿನ ಕರ್ಕೊಂಡ್ ಇದೆಯಲ್ಲೋ, ನಿನ್ ಸ್ವಂತ ತಂಗಿನ, ನಿನ್ ಸ್ವಂತ ತಂಗಿ ನಿನ್ ಅವಳನ್ನೇ ಕೇಳು.
ಹಾ, ಮತ್ತೆ ಇವ್ ನನಗೇನಕ್ಕೋ ತಂಗಿ ಆಯ್ತಾಳ ಅವಳ್ಳಿ.
ಅವನ ಹತ್ರ ಮಲ್ಗಿದ್ಲ ಇಲ್ಲ ಕೇಳು, ಮುತ್ನ ಹತ್ರ ಮಲ್ಗಿದ್ಲ ಇಲ್ಲ ಕೇಳು, ಇಲ್ಲ ಅನ್ಬಿಡ್ಲಿ ಅವಳು. ಮೊನ್ನೆ ನೀವು ಇಬ್ರು ರೂಮಲ್ಲಿ ಮಲ್ಗಿದ್ಲು, ನನ್ ಮಗಳು ಆಚೆ ಕೂತಿದ್ಲು, ನನ್ಗೆ ಉಸೂರ್ ಅನ್ಸ್ತು, ಇವಳು ಸುಖ ತಗೋ ಅವಳ ಹತ್ರ, ಸುಖ ತಗೊಂಡ್ ಕಳ್ಸ್ಬಿಡ, ನೀನ್ ಇಕ್ಕೊಂಬೇಡ.
ಹ್ಮ್ ಹಾ ಹಾ ಹಾ.
ನಾನ್ ನಿಂದು ನೀನು
ಏನ್ ಮಾತಾಡೋದು? ಸುಮ್ನಿರು ನೀನು. ಫೋನ.
ಏ ಬಿಡು, ಆ ನಮ್ಮನ್ನ ಅವಳು ಸರಿ ಇಲ್ಲ, ಇಕ್ಕೊಂಬೇಡ. ದೇವ್ರ ನಿನ್ ಲೈಫ್ ಹಾಳ್ ಮಾಡ್ಕೊಂತೀಯ ನೋಡು, ನಾನು ಹೇಳ್ತಾ ಇದೀನಿ. ನಿನ್ ಲೈಫ್ ನೀನ್ ಹಾಳ್, ನೀನು ನನ್ ಫ್ರೆಂಡ್ ಆಗಿ ನಂಬ್ಕೋ.
ಮಂಜು.
ನಿನ್ಗೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸಿ ನೋಡಿ, ಯಾರ್ಯಾರ ಹತ್ರ ದುಡ್ಡು ಹಾಕ್ಸ್ಕೊಂಡೋಳೆ, ಎಲ್ಲಿ ಬರ್ಬೇಕು ಎಲ್ಲಿ ಮಲ್ಕೊಬೇಕು ಎಲ್ಲ ಹೇಳಿದಾಳೆ ಇದ್ರಲ್ಲಿ ಪ್ರತಿ ಒಂದು ಎಲ್ಲ ಎತ್ಕೊಂಡ್ಬಿಟ್ಟಿ.
ಹಾ. ಅಲ್ಲ.
ಸಂತೋಣ ನೋಡು, ದೇವ್ರು ನಿನ್ಗೆ ಒಳ್ಳೇದ್ ಕೇಳ್ತಾ ಇದೀನಿ, ಅವಳು ಸರಿ ಇಲ್ಲ, ಇದ್ರಲ್ಲೆಲ್ಲ ತೋರಿಸ್ತೀನಿ ಬಾ.
ಹಾ.
ಎಷ್ಟು ಜನ ಮೋಸ ಮಾಡಿದಾಳೆ ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸ್ತೀನಿ ಬಾ, ದುಡ್ಡು ಹಾಕೊಂಡು. ದೇವ್ರನಿಗೆ ನೋಡು, ನಿಮ್ ಮನೆ ಹತ್ರನೇ ಬರ್ತೀನಿ ನೋಡ್ಕೋ, ಅವಳು ಕಳ್ಸ್ಬಿಡು. ಆ ನಮ್ಮನ್ನ ಅವಳು ಸರಿ ಇಲ್ಲ, ಇಕ್ಕೊಂಬೇಡ. ದೇವ್ರ ನಿನ್ ಲೈಫ್ ಹಾಳ್ ಮಾಡ್ಕೊಂತೀಯ ನೋಡು, ನಾನು ಹೇಳ್ತಾ ಇದೀನಿ. ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂತ ಇದೀಯಣ್ಣ.
ಮಂಜು, ಇಲ್ಲಿ ಕೇಳಿಲ್ಲ.
ನಾನ್ ನೋಡು, ನಾನ್ ಫ್ರೆಂಡ್ ಆಗಿ ನೀನ್ ಹೇಳ್ತಾ ಇದೀನಿ, ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂಡ್ ದೇವ್ರನ್ನ ಕಳ್ಸ್ಬಿಡು ಅವಳ.
ಹಾ, ಸರಿ, ಇವಾಗ ಅವ್ರ ಸಂಘದವ್ರೆಲ್ಲ ಬರ್ತೀನಿ ಅಂದ್ರಲ್ಲ, ಅವ್ರು ಬಂದ್ಮೇಲೆ ಕರ್ಕೊಬಾ, ಅದೇನಾಯ್ತೋ ಅದ್ ಮಾತಾಡ್ಬಿಟ್ಟು.
ಹಾ ನೋಡು, ಅವಳು ಮಾತ್ರ ಮಾತ್ರ ದೇವ್ರನ್ನ ಇಕ್ಕೊಂಬೇಡ, ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂತ ಇದೀಯಾ. ನಾ
ಸರಿ ಸರಿ ಆಯ್ತು, ಕರ್ಕೊಬಾ ಮಂಜು. ಆಮೇಲೆ ಕರ್ಕೊಬಂದು ಮಾತಾಡ್ಬಿಟ್ಟು ಅದೇನಾಯ್ತು, ಅವ್ರು ಯಾರೋ ಗಿರಿಯವರೆಲ್ಲ ಬರ್ತೀನಿ ಅಂದ್ರಲ್ಲ.
ಹಾ ಬರ್ತೀನಂದ್ರು. ಇವಳು ಮಾತ್ರ ದೇವ್ರನಿಗೆ ನೀನ್ ಇಕ್ಕೊಂಬೇಡ, ನಿನ್ ಲೈಫ್ ಹಾಳ್ ಮಾಡ್ಕೊಂತೀಯ ನೋಡೋಣ.
ಹಾ, ಸರಿ ಸರಿ
ನಾನ್ ನಿನ್ನ ನಿನ್ನ ಒಳ್ಳೇದ್ ಕೇಳ್ತಾ, ನನ್ ಫ್ರೆಂಡ್ ಆಗಿ ಹೇಳ್ತಾ ಇದೀನಿ, ನೀನು ನನ್ ಫ್ರೆಂಡ್ ಆಗಿ ನಂಬ್ಕೋ.
ಸರಿ ಸರಿ ಆಯ್ತು, ಕರ್ಕೊಬಾ ಮಾತಾಡೋಣ.
ನಿನ್ಗೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸಿ ನೋಡಿ, ಯಾರ್ಯಾರ ಹತ್ರ ದುಡ್ಡು ಹಾಕ್ಸ್ಕೊಂಡೋಳೆ, ಎಲ್ಲಿ ಬರ್ಬೇಕು ಎಲ್ಲಿ ಮಲ್ಕೊಬೇಕು ಎಲ್ಲ ಹೇಳಿದಾಳೆ ಇದ್ರಲ್ಲಿ ಪ್ರತಿ ಒಂದು ಎಲ್ಲ ಎತ್ಕೊಂಡ್ಬಿಟ್ಟಿದೀನಿ.
ಹಾ
ನಾನ್ ನಿನಗ್ ತೋರಿಸಿ ನೋಡು, ನೀನ್ ನೀನೆ ಅಂತಲ್ಲ, ಎಷ್ಟೊಂದ್ ಏಳು ಎಂಟು ಐಡಿ ತೋರಿಸಿ ನೋಡು.
ಹಾ.
ಸರಿ ಇಲ್ಲ ಅವಳು ದೇವ್ರಣೆಗ್, ನನ್ ಮಕ್ಳಣೆಗೂ ನೋಡು, ನನ್ ಮುಗಿಯ ದೇವ್ರಣೆಗ್ ಸರಿ ಇಲ್ಲ ಅವಳು.
ಸರಿ ಸರಿ
ನನ್ ನನ್ ನಿನ್ಗೋಸ್ಕರ ಹೇಳ್ತಾ ಇದೀನಿ, ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂಬೇಡಣ,
ಸರಿ ಸರಿ ಸ- ಸರಿ ಸರಿ ಆಯ್ತು, ಕರ್ಕೊಬಾ ಮಂಜು.
ಅರ್ಥ ಆಯ್ತಾ?
ಕರ್ಕೊಬಂದು ಮಾತಾಡೋಣ.
ನಿನ್ ಲೈಫ್ ನೀನ್ ಮಾಯ ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂಬೇಡ.
ಫಸ್ಟ್ ಫಸ್ಟ್ ಮಾತಾಡು, ಫಸ್ಟ್ ಮಾತಾಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ, ಆಮೇಲೆ ಏನಾಯ್ತೋ ಅದ್ ಮಾತಾಡೋಣ.
ಹ ಇಲ್ಲ ನೀನ್ ಇಕ್ಕೊಳಂಗಿದ್ರೆ ಮೂರ್ ಜನ ನೀನ್ ಕರ್ಕೊಂಡೋಗಿ ಸಾಕು ನೋಡೋಣ, ಅದಕ್ಕೂ ರೆಡಿನೇ.
ಅವ್ರನ್ನೆಲ್ಲ ಕರ್ಕೊಬಾ. ಅಲ್ಲ, ನಾನು ಹೇಳೋದ್ ಕೇಳು, ಫಸ್ಟ್ ಕರ್ಕೊ ಬರ್ತೀನಿ ಅಂದಲ್ಲ, ಕರ್ಕೊಬಾ, ಕರ್ಕೊ ಬಂದು ಮಾತಾಡೋಣ.
ಹ್ಮ್ ಕರ್ಕೊಂಡ್ ಬರ್ತೀನಿ, ನೀನ್ ಇಕ್ಕೊಳಂಗಿದ್ರೆ ಮೂರ್ ಜನ ಇಕ್ಕೊಂಡ್ ನೀನ್ ಸಾಕು, ನಾನ್ ಅದಕ್ಕೂ ರೆಡಿನೇ.
ಸರಿ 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 ಆಯ್ತು, ಕರ್ಕೊಬಾ, ಆಮೇಲೆ ಮಾತಾಡೋಣ.
ಹಾ ಆಯ್ತು.
ಹಾ. ಯಾರು
ಮನೋಜ್ ಇದ್ದಾನಲ್ಲ ಬೇಗೂರನ್ ಕರೆಸ್ತೀನಿ ಅವನ್ನ, ಅವನು ಬರ್ತಾ ಇದ್ದಾನೆ.
ಯಾರದು?
ಮನೋಜ್ ಬೇಗೂರಲ್ಲಿ ಕೇಳು ಅವನ್ನೇ, ಮನೋಜ್ ಅನ್ಬಿಟ್ಟು ನನ್ ಫ್ರೆಂಡು, ಅವನ ಹೆಸರು ಮನೋಜ್ ಅನ್ಬಿಟ್ಟು ವಂಡರ್ಲಾಗೆಲ್ಲ ಬಂದಿದ್ದ.
ಹಾ
ಏನೋ ಅವಳನ್ನೇ ಕೇಳು, ಅವನ ಹತ್ರ ಮಲ್ಗಿದ್ಲ ಇಲ್ಲ ಕೇಳು, ಮುತ್ನ ಹತ್ರ ಮಲ್ಗಿದ್ಲ ಇಲ್ಲ ಕೇಳು, ಇಲ್ಲ ಅನ್ಬಿಡ್ಲಿ ಅವಳು. ನೀನ್ ಹೊಡೆದ ಅವಾಗ ಕೇಳಪ್ಪ, ಇವಾಗ ಕರ್ಕೊಂಡೋಗಿದ್ದಲ್ಲ ನೀನೇ ಕೇಳಪ್ಪ ಅವಳು, ಕೇಳು.
ಹಾ. ಹ್ಮ್ ಸರಿ ಸರಿ ಆಯ್ತು. ಇವಾಗ ನಾನೆಲ್ಲ ಏನು ಕೇಳೋ ಮೂಡಲಿಲ್ಲ, ನಾನು ಇವಾಗ ಇರೋ ಇದ್ರಲ್ಲಿ ಟೆನ್ಷನ್ ಅಲ್ಲಿ ಸುಮ್ಮನೆ ಇದೀನಿ, ತಾಳ್ಮೆಯಿಂದ ಮಾತಾಡ್ತಾ ಇದೀನಿ.
ಹಾ ನಾನು ತಾಳ್ಮೆಯಿಂದಾನೇ ಗುರು ಮಾತಾಡ್ತಾ ಇರೋದು, ನನ್ಗೆ ತಾಳ್ಮೆ ತಟ್ಟೋಗ್ಬಿಟ್ಟಿತ್ತು ಇಷ್ಟ ದಿನ ಅವಳ ಹತ್ರ ಬಾ ಬಾ ಅಂತ ಕರ್ದಿದ್ದಕ್ಕೆ.
ಹಾ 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 ಹಾ
ಏನೋ ಇವಾಗ ಆಗಲ್ಲ ಅಂತ ಹೇಳ್ತಾಳಲ್ಲ, ಮತ್ತೆ ನನ್ ಮಗಳ್ ನನ್ ಕಳ್ಸ್ಕೊಳ್ಳಿ. ಮೊನ್ನೆ ನೀವು ಇಬ್ರು ರೂಮಲ್ಲಿ ಮಲ್ಗಿದ್ಲು, ನನ್ ಮಗಳು ಆಚೆ ಕೂತಿದ್ಲು, ನನ್ಗೆ ಉಸೂರ್ ಅನ್ಸ್ತು, ಇವಳು ತಲೆ ಗಂಟಾಕೋ ಬಂದಿದ್ಲು, ಇವಳು ಕುಡ್ದಿದ್ಲು ಅವತ್ತು, ಇವಳು ನನ್ನ ಹೆಂಡತಿ ಕುಡ್ದಿದ್ಲು ಅವತ್ತು.
ಹಾ ಹಾ. ಯಾರು? ಎಲ್ಲಿ?
ಆ ಕುಡ್ದಿದ್ಲು, ನಿಮ್ಮನ್ನಲ್ಲೇ ಕುಡ್ದಿದ್ಲು ಇವಳು, ಬಾಯೆಲ್ಲ ವಾಸನೆ, ಬರೀ ಬೀರ್ ವಾಸನೆ ಇವಳ್ದು.
ಏಯ್,
ಸುಳ್ಳು ಯಾಕೆ ಹೇಳ್ದ ಅಣ್ಣ?
ಎಣ್ಣೆ ಹೊಡ್ದಿದ್ದ ನೀನು?
ನೋಡು, ನಾನು ಕೈ ಮುಗ್ಗಿ ಆಣೆಗೂ
ಏಯ್, ಆ ತರ ಎಲ್ಲ ಏನಿಲ್ಲ, ಸುಮ್ನೆ ಇರಪ್ಪ.
ಇವಳು ನೋಡು ಹೇಳ್ತಾ ಇದೀನಿ ನೋಡೋಣ, ನನ್ನ ಫ್ರೆಂಡ್ಶಿಪ್ ಇವಳು ಕುಡ್ದಿದ್ಲು
ಎಣ್ಣೆ ಹೊಡಿತೀಯ ನೀನು? ಮತ್ತೆ ಏ ನಾ ಯಾವತ್ತೂ ಆತರ ನನ್ಗೆ ಹೇಳಲೇ ಇಲ್ಲ ಎಣ್ಣೆ ಹೊಡಿತೀನಿ ಅಂತ.
ನೋಡು, ಇವಳು ಪಕ್ಕ ನಾನು ಹೇಳ್ತೀನಿ, ಇವಳು ಕುಡ್ದಿದ್ಲು. ನಾನು ನಿಜವಾಗ್ಲೂ ಹೇಳ್ತಾ ಇದೀನಿ ನಿನ್ಗೋಸ್ಕರ. ನನ್ ಮಗಳ ಹೆಂಗ ಯಾರ್ ಗೊತ್ತಣ್ಣ, ಯಾರ್ ಕೊಟ್ರೋ ನನ್ ನೋಡು.
ನಾನ್ ಇಲ್ಲೇ ಮನೇಲೇ ಇದ್ನಲ್ಲ, ಅದ್ ಹೆಂಗ್ ಕುಡ್ದು ಬಿಡ್ತಾಳೆ? ನಾನೇನ್ ಮನೆ
ಇವಾಗ ಹೇಳ್ತಾ ಇದೀನಿ, ನನ್ ಮಗಳನ್ನ ಕಳ್ಸ್ಕೊಡ್ರಿ.
ಹಾ ಹಾ ಹಾ
ಇಲ್ದ ಹೋದ್ರೆ ಈ ಮೂರ್ ಜನ ನಿನ್ ನಿನ್ ಗಂಡ್ಸು ಅಂತ ಹೇಳ್ತಾಳಲ್ಲ, ಮತ್ ಸಾಕ್ ನೋಡೋಣ. ನೀನು ಮೂರ್ ಜನ ನೀನ್ ಸಾಕು, ಕರ್ಕೊಂಡ್ ಬಿಡ್ತೀನಿ.
ಮಂಜು, ನಾನ್ ಹೇಳಿಲ್ಲ ಯಾರನ್ನ ಕರ್ಕೊ ಬರ್ತೀನಿ ಅಂದಲ್ಲ, ಕರ್ಕೊಬಾ, ಅದೇನಾಯ್ತು ಮಾತಾಡೋಣ.
ಹ್ಮ್ ಕರ್ ಕರ್ಕೊಂಡ್ ಬರ್ತೀನಿ
ಮಾತಾಡ್ಬಿಟ್ಟು ಆ ದೊಡ್ಡವರೆಲ್ಲ ಏನ್ ಮಾತಾಡ್ತಾರೋ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ಅದ್ರ ಮೇಲೆ ಇದ್ ಮಾಡೋಣ.
ನಾನು. ನಾನು ಒಂದ್ ನಿಮಿಷ ನಿನ್ಗೆ ಹೇಳ್ಬಿಡ್ತೀನಿ ನೋಡು, ಇರೋ ಅಲ್ಲ ಅಲ್ಲಿ ಮಾತಾಡೋಣ, ಅಲ್ಲಿ ಮಾತಾಡೋಣ.
ಸುಮ್ನೆ ನಾನು ನೀನು ಮಾತಾಡಿದ್ರೆ ಏನು ಯೂಸ್ ಇಲ್ಲ, ಹೇಳ್ತೀನಿ ಕೇಳುವ.
ನಾನ್ ಇವಾಗ ನಿನ್ಗೆ ಹೇಳ್ತಾ ಇದೀನಲ್ಲ, ಮೂರ್ ಜನನ್ ತಾಯಿನ ನೀನ್ ಕರ್ಕೊಂಡೋಗಿದ್ಯಲ್ಲ, ನಿನಗೆ ನ್ಯಾಯನ ನಾನು ಹೇಳ್ತಾ ಇರೋದು?
ಹಾ ಹಾ
ನಿನಗೆ ಸರಿ ಬರ್ತಾಯ್ತು ಹೋದ್ರ ಅವಳ?
ನೋಡ್ ಮಂಜು, ನಾನಾಗಿ ನಾನು ಕರ್ಕೊಂಡ್ ಹೋಗಿಲ್ಲ, ನಾನು ಇವಾಗೂ ಹೇಳ್ತೀನಿ, ಆವಾಗೂನು ಅದನ್ನೇ ಹೇಳ್ತಾ ಇರೋದು.
ಇವಾಗ ಅವಳನ್ನ ನೀನು ಇರೋ ಒಂದ್ ನಿಮಿಷ, ಇವಾಗ ನೀನು ಅವಳನ್ನ ಎರಡು ವರ್ಷದಿಂದ ಅಲ್ಲ ಅವಳು ನೀನು, ನಾನು ನನ್ ನಿಜವಾಗ್ಲೂ ಹಿಂಗೆ ಹೇಳ್ತೀನಿ, ನೀನ್ ತಾನೇ ಎರಡು ವರ್ಷದಿಂದ ಸುಖ ಇನ್ನೂ ತಗೊಂಡಿದ್ದಾನೆ, ಇನ್ನೂ ಸುಖ ತಗೋ ಅವಳ ಹತ್ರ, ಸುಖ ತಗೊಂಡ್ ಕಳ್ಸ್ಬಿಡ, ನೀನ್ ಇಕ್ಕೊಂಬೇಡ.
ಹಾ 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 ಹಾ
ನಾನ್ ನಿಂದು ನೀನು ಹೇಳ್ತಾ ಇದೀನಿ, ಅವಳು ಇರಲ್ಲ, ಅವಳು ನೇಣ್ ಹಾಕೊಂಡ್ಬಿಡ್ತಾಳೆ.
ಹಾ
ಅವಳು ಐದಾರು ಸಲ ನೇಣ್ ಹಾಕೊಂಡಿದ್ಲು, ನೀನ್ ಹೇಳಿದ್ಯಾ ನೇಣ್ ಹಾಕೊಂಡಿದ್ದಾಳೆ ಅಂತ.
ಗೊತ್ತು ಗೊತ್ತು ಅದೆಲ್ಲ
ಅವಳು ಇರಲ್ಲ, ನಿನ್ಗೋಸ್ಕರ ಹೇಳ್ತಾ ಇದೀನಿ, ಇರಲ್ಲ, ಸತ್ತೋಯ್ತಾಳೆ ಅವಳು.
ಗೊತ್ತು. ಸರಿ
ಮನೋಜು ಮನೋಜು ಬರ್ತಾ ಇದ್ದಾನೆ ನೋಡು, ಇವನ್ ಇಕ್ಕೊಂಡಿದ್ದೆಲ್ಲ ಮನೋಜು ಬರ್ತಾ ಇದ್ದಾನೆ.
ಸರಿ ಸರಿ
ಇವ್ ಸರಿ ಇಲ್ಲ ಇವಳು, ನಿನ್ನೊಳ್ಳೇದಕ್ಕೆ ಹೇಳ್ತಾ ಇದೀನಿ.
ಸರಿ ಸರಿ ಆಯ್ತು, ಕರ್ಕೊಬ ಮಂಜು. ಫಸ್ಟ್ ಮಾತಾಡ್ಬಿಟ್ಟು ಆಮೇಲೆ ಏನಾಗುತ್ತೋ ಡಿಸೈಡ್ ಮಾಡ್ಬಿಟ್ಟು ಆಮೇಲೆ ಯೋಚ್ ಹಾ
ಈ ಮುಂಡೆ ಹೋಗಿ ನೀನ್ ಇಕ್ಕೊಂಡಿದ್ದೆ, ನಿನ್ ಮರ್ಯಾದೆ ಹಾಳಾಗೋಯ್ತು ಇವಾಗ, ಅರ್ಥ ಆಯ್ತಾ?
ಅಯ್ಯೋ, ಅದನ್ನ ನೀನು ಸ್ಟಾರ್ಟಿಂಗ್ಗೆ ಬಂದು ಹಿಂಗ ಐತಣ ಹಿಂಗೆ ಅಂದ್ಬಿಟ್ಟು.
ಏನ್ ಸ್ಟಾರ್ಟಿಂಗ್ ನಿನ್ನ ಹತ್ರ ನಾನು ಏನ್ ಕೇಳ, ನೀನೇ ಸ್ಟಾರ್ಟಿಂಗ್ ಹೇಳ್ಬೇಕಾಯ್ತು, ನಿಮ್ ಹೆಂಡತಿ ಹಿಂಗ್ ಮಾಡ್ತಾಳೋ ಇದು ನ್ಯಾಯನ ಮಂಜು ಅಂತ ನೀನ್ ಕೇಳ್ಬೇಕಾಯ್ತು.
ಇವಾಗ ನಾನು ನೀವೆಲ್ಲ ಬಂದ್ಮೇಲೆ ನಾನು ಸೋಮವಾರ ಕಳಿಸ್ತೆ ತಾನೇ?
ಇರಪ್ಪ ಒಂದ್ ನಿಮಿಷ ನಾನು ಹೇಳೋದ್ ಕೇಳ್ಸ್ಕೊ.
ಹಾ ಹಾ
ನೀನೇ ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಬೇಕಾಯ್ತು, ನಿಮ್ ಹೆಂಡತಿ ಈ ತರ ಮಾಡ್ತಾಳಪ್ಪ ಸರಿನಾ ಮಂಜು, ನಿನ್ ತಾಳ್ಮೆಯಿಂದ ಹೇಳ್ಬೇಕಾಯ್ತು, ನನಗ್ ಹೇಳ್ಬೇಕಾಯ್ತು.
ಏನ ಸ್ಟಾರ್ಟಿಂಗ್ ಹೇಳಿದ್ನ, ಏ,
ನೀನು ಫ್ರೆಂಡ್ ತಾನೇ,
ನಾವ್ ಹೆಂಗ್ ಹೇಳಕ್ಕಾಗುತ್ತೆ ಸುಮ್ನೆ ಆಮೇಲೆ ಇನ್ನ ಅದ್ರ ಹಂಗಾದ್ರೆ ಇವಾಗ ನೀನೇ ಅದೇನೋ ಹೇಳ್ತಾ ಇದೀಯಲ್ಲ, ಅವ್ನ್ ಯಾರೋ ಮನೋಜ್, ಅವನು ನಿಮ್ ಫ್ರೆಂಡ್ ತಾನೇ, ಆವಾಗ ಹೇಳ್ಬೋದಾಯ್ತಲ್ಲ, ಇವಾಗ ಹೆಂಗ್ ಹೇಳ್ದ?
ನೀನ್ ಫ್ರೆಂಡ್ ತಾನೇಪ್ಪ. ನಾ ಇರೋ ಒಂದ್ ನಿಮಿಷ ನನಗೆ ಹೇಳ್ಬೇಕಾಯ್ತು. ನಾನು ಏ ಇನ್ಸ್ಟಾಗ್ರಾಮ್ ಅಲ್ಲಿ ಗೊತ್ತಾಯ್ತಪ್ಪ ಯಾರ್ಯಾರು ಮಾಡಿದಾರಂತ. ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡ್ಕೋ.
ಹಾ ಮತ್ತೆ ಹಾ ಇವಾಗ ಮುತ್ತುನು ನಿನ್ಗೆ ಹತ್ತು ಹದಿನೈದು ವರ್ಷದಿಂದ ಫ್ರೆಂಡ್ ಅಲ್ಲ, ಮತ್ತೆ ಮುತ್ತುನು ಹೇಳ್ಬೋದಾಯ್ತಲ್ಲ ನಿನ್ಗೆ?
ನಾನು ಅವ್ ಅಯ್ಯ ಅವ್ರು ಎಲ್ಲಾರು ಹೇಳ್ತೀನಲ್ಲ ಮುತ್ತೋನ ಅಂತ. ಇವಾಗ ಹೇಳೋ ಗಂಟ ಕೇಳು.
ಹ್ಮ್ ಹಾ
ನೀನ್ ನನ್ಗೆ ರಾಮನಗರಕ್ಕೆ ನನ್ ಗಾಡಿ ಎತ್ಕೊಂಡ್ ಹೋಗಿದ್ದೆ ನೀನು, ಮೈಸೂರ್ ಕರ್ಕೊಂಡೋದೆ ಮೂರುವರೆ ಸಾವಿರ ಮಾತಾಡ್ದೆ, ನೀನ್ ಕೊಟ್ಟಿದ್ದೆ ಬರೀ ಎರಡ್ ಸಾವಿರ.
ಹಾ ಹಾ ಹಾ
ನಿನ್ ಕತೆನೆ ಬೇಡ, ನೀನು ಬಿಡು, ನಿನ್ ನಿನ್ ಬೇಡ, ನಿನ್ ಲೋ ಕ್ಲಾಸ್ ನನ್ಗೆ ಗೊತ್ತಾಗೋಯ್ತು.
ಹಾ
ಆಮೇಲೆ ರಾಮನಗರಕ್ಕೆ ನನ್ ಗಾಡಿ ಮಂಡ್ಯ ಗಾಡಿ ಎತ್ಕೊಂಡ್ ಹೋಯ್ತೀನಿ, ಆವತ್ತು ನೀನ್ ಬಾಡಿಗೆ ಕೊಟ್ಟಿಲ್ಲ, ನೀನ್ ಎಂತ ನನ್ ನನ್ಗೆ ಗೊತ್ತಾಗೋಯ್ತು.
ನಾನೇ ಹೋಗಿ ಎತ್ಕೊಂಡೋದೆ ಮಂಡ್ಯಾಗ ನಿನ್ ಗಾಡಿ.
ರಾ ನನ್ ಗಾಡಿ ಮಂಡ್ಯಗೆ ಎತ್ಕೊಂಡೋಗಿದ್ದೆ ನೀನು, ನೀನು ನಿನ್ ಫ್ರೆಂಡ್ ಎಲ್ಲ ಓಡ್ಸ್ಕೊಂಡು ನೀವೇ ಎತ್ಕೊಂಡೋಗಿದ್ದು, ನಾನ್ ಬರಲ್ಲ ಅಂತ ಹೇಳ್ದೆ. ಆವಾಗೆ ನಿನ್ ಮೇಲೆ ಗೆಸ್ ಆಯ್ತು ನನ್ಗೆ, ಅರ್ಥ ಆಯ್ತಾ? ನೀನ್ ಎಂತವನಂತ, ದುಡ್ಡು ಕೊಡ್ದವ್ರು ನೀನ್ ಎಂತವನಂತ ನನ್ಗೆ ಗೊತ್ತಾಗೋಯ್ತು. ಬೇಡ, ನೀನ್ ಕಾ ನನ್ ಕಾಸು ಕೊಟ್ಟಿಲ್ಲ, ನೀನ್ ತಿನ್ಕೊಂಡೆ, ನೀನ್ ಚೆನ್ನಾಗಿರು, ಬೇಡ ಅನ್ನಲ್ಲ, ಅರ್ಥ ಆಯ್ತಾ?
ಹಾ ಹಾ
ಇವಾಗ ಹೇಳ್ತಾ ನಿನ್ ಒಳ್ಳೇದಕ್ಕೆ ನೋಡ, ಅವಳನ್ನ ಆಚೆ ಕಳ್ಸ್ಬಿಡು, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೇಳ್ತಾ ಇದೀನಿ,
ಸರಿ ಸರಿ ಆಯ್ತು, ನೀನು ಕರ್ಕೊಬಾಪ, ಗಿರಿಯಣ್ಣೆಲ್ಲ ಬರ್ತೀನಿ ಅಂದ್ರಲ್ಲ, ಕರ್ಕೊ.
ಆ ಇಟ್ಕೊಂಬೇಡ, ನಾನು ಹೇಳ್ತಾ ಇದೀನಲ್ಲ, ಅವಳು ಆ ನಮ್ಮನ್ನ ಅವಳು ನಾನು ಹೇಳ್ತಾ ಇದೀನಲ್ಲ,
ಹಾ ಸರಿ ಸರಿ ಆಯ್ತು, ಕರ್ಕೊಬಾ. ಹಾ ಸರಿ ಆಯ್ತು, ಕರ್ಕೊಬಾ.
ನಿಕ್ಕೊಂಡಿದ್ರೆ ನಿನ್ಗೆ ವ್ಯಾಲ್ಯೂಯೇಷನ್ ಇರಲ್ಲ ನೋಡು, ಯಾರು ಮರ್ಯಾದೆ ಕೊಡ್ತಾ ಇಲ್ಲ ಇವಾಗ ನಿನಗೆ ಬಸವಪುರದಲ್ಲಿ.
ಗೊತ್ ಹಾ ಸರಿ ಸರಿ ಆಯ್ತು, ಕರ್ಕೊಬಾ.
ಸಂತೋನವನು ಪರೋಡಿ ಅಂತಾರೆ ಇವಾಗ, ಅರ್ಥ ಆಯ್ತಾ?
ಹಾ.
ಫೋನ್ ಕೊಡು, ಕರೆಯೋದ ಅವಳು ನಿನ್ ಮೇಲೆ.
ಏ ಅವನ ಹತ್ರ ಏನ್ ಮಾತಾಡೋದು? ಸುಮ್ನಿರು ನೀನು. ಫೋನ.
ಏ.
ಏನೇ ಮಾಡ್ಬೇಕು ಅಂತಿದಾನೋ ಮಾಡ್ಲಿ ಅವನೆಲ್ಲಾನು.
ಏ ನೀನ್ ಇನ್ನು ಎಷ್ಟು ಹೆಚ್ಚು ತೋರ್ಸ್ಬಿಟ್ಟು ಅಣ್ಣ, ಇವಾಗ ನನ್ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಅಲ್ಲಿಗೆ.
ಹಲೋ. ಹಾ
ಸ್ವಲ್ಪ ಸಾಯಂಕಾಲ ಅವ್ರು ಬರ್ತಾರೆ, ನನ್ ಮಕ್ಕಳನ್ನ ಅಲ್ಲೇ ಸಾಯಂಕಾಲ ಅವ್ರಿಗೆ ಇಕ್ಕೊಳಕ್ ಹೇಳು.
ಹಾ.
ನಾನ್ ಸಾಯಂಕಾಲ ಮಾತಾಡ್ಕೊಂತೀನಿ, ನನ್ ಕೆಲ್ಸ ಇದೆ, ನಾನು ಇ ಎಂ I ಕಟ್ಬೇಕು
ಏ ಫಸ್ಟ್ ಎಲ್ಲಾರ್ನು ಕರ್ಕೊಬಂದು ಆಮೇಲೆ ಮಾತಾಡ್ಬಿಟ್ಟು ಆಮೇಲೆ ಬಿಟ್ಬಿಟ್ಟು ಹೋಗ್ ಮಂಜು. ನಾನು ಹೇಳೋದು ಕೇಳು, ಫಸ್ಟ್ ಕರ್ಕೊಬಾ.
ನೋಡು. ನಾನು ಒಂದು ನಿಮಿಷ ನಿನ್ಗೆ ಹೇಳ್ಬಿಡ್ತೀನಿ, ಒಂದೇ ಒಂದ್ ಮಾತು ನಿನ್ಗೆ.
ಹಾ ಹಾ
ನಾನು ನಿನ್ ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ.
ಸರಿ ಸರಿ ಹೇಳು.
ನೀನ್ ಗಂಡ್ಸೆ ಆಗಿದ್ರೆ ಮೂರ್ ಜನ ಮಕ್ಕಳನ್ನ ಸಾಕು ನೋಡು.
ಹಾ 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 ಸರಿ ಆಯ್ತು.
ಇಲ್ಲ ಹೆಂಗ್ ಸಾಕಿದ್ರೆ ನೀನು ಈ ಸೀರೆ ಕಟ್ಕೊಂಡ್ ಹೇಳ್ತೀನಿ, ಸೀರೆ ಕಟ್ಕೊಂಡು ಓಡಾಡ್ ನೀನ್, ಗೊತ್ತಾಗುತ್ತೆ ನಿನ್ಗೆ. ಗಂಡ್ಸ್ ಆಗಿದ್ರೆ ಅವಳ ಜೊತೆ ಮಲಗಿದ್ಯಲ್ಲ ನೀನು ತಾನೇ ಅವಳನ್ನ.
ಹಾ ಸರಿ. ಹಾ ಮತ್ತೆ ನೀನ್ ಗಂಡ್ಸಲ್ವಾ?
ನಾನ್ ಹೇಳ್ತಾ ಇದೀನಲ್ಲ ಇಷ್ಟಿ ಲೇ, ನಾನ್ ಗಂಡ್ಸಾಗಿದ್ದಕ್ಕೆ ಮೂರ್ ಜನ ಹುಡ್ಸಿ ನೀವ್ ಹೋಗಿ ಹೋಗಿ ನಿನ್ ತಂಗಿ ನಿನ್ ತಂಗಿನ ಕರ್ಕೊಂಡೋಗ್ ಇದೆಯಲ್ಲೋ, ನಿನ್ ಸ್ವಂತ ತಂಗಿನ, ನಿನ್ ಸ್ವಂತ ತಂಗಿ ನಿನ್
ಹಾ ಮತ್ತೆ ಇವ್ ನನಗೇನಕ್ಕೋ ತಂಗಿ ಆಯ್ತಾಳ ಒಳ್ಳೆ. ಹಾ
ಅಲ್ಲಿದ್ದಾಳ ನಮ್ ಮೆನ್ಸಿ ಕೊಡು, ನಮ್ ಮೆನ್ಸರಿದ್ರ.
ಹಾ ಏಯ್ ನಾನ್ ಹೊರ್ಗಡೆ ಇದ್ದೀನಿ ಅಂತ ಹೇಳಿಲ್ವಾ?
ಹೌದಾ? ನನ್ಗೆ ಇಷ್ಟೆಲ್ಲಾ ಕೋಪ ಬರ್ಸ್ತಾ ಇದೆಯಲ್ಲ, ಹೋದ್ರಲ್ಲಿ ನೀನ್ ಇಕ್ಕೊಂಡಿದ್ಯಲ್ಲ, ಇದು ಸರಿನಾ?
ಹಾ ಹಾ
ನೀನು ತಿರ್ಗಾ ಹೇಳ್ತಾ ಇದೀನಿ ನಿನ್ಗೆ.
ಹಾ ಹಾ
ಒಟ್ಟಲ್ಲಿ ಅವ್ ನೀನ್ ಒಟ್ಟಲ್ಲಿ ಅವಳಿಂದ ತುಂಬಾ ಪ್ರಾಬ್ಲಮ್ ಅನ್ಭವಿಸ್ಕೊಂತೀನಿ ನೋಡು. ಫ್ರೆಂಡ್ಲಿ ಹೇಳ್ತಾ ಇದೀನಿ, ನನ್ ನನಗ್ ನಿನ್ ಮೇಲೆ ತುಂಬಾ ಕೋಪ ಬರ್ತಾನೆ, ಕೋಪ ಬರ್ತಾನೆ.
ಹಾ ಸರಿ ಸರಿ ಆಯ್ತು.
ಬೇರೆ ಯಾರನ್ನ ಗಂಡ್ಸ್ ಆಗಿರೋ ತಗೊಂಡ್ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು. ನೀನ್ ಗಂಡ್ಸೆ ಅಲ್ಲ, ಗಂಡ್ಸ್ ಇದಕ್ಕೆ ಗಂಡ್ಸೆ ಅಲ್ಲ ನೀನು.
ಹಾ ಹ್ಮ್ ಸರಿ ಆಯ್ತು.
ಏನೋ ದಂಧೆಗಿಂದ ಐದ್ ಸಾವಿರ ಹತ್ತು ಸಾವಿರ ಕ್ಯಾನಡ ಕಳಿಸ್ತಾ ಇದೀಯ ಮಡ್ಕೊಂಡ್ ನೀನು ವ್ಯಾಪಾರ ಗೀಪಾರ ಮಾಡ್ತಾ ಇದೀಯಾ?
ಹಂಗಾದ್ರೆ ನೀನ್ ಇಷ್ಟು ವರ್ಷ ಅದೇ ಮಾಡ್ತಾ ಇದ್ದಾ?
ಏ ನಾನು ನಾನು ಫ್ಯಾಮಿಲಿ ಮಾಡಿದೀನಿ, ನೀನ್ ದಂಧೆ ಮಾಡ್ತಾ ಇದೀಯಲ್ಲ.
ಮತ್ತೆ ಆವಾಗ ನೀನೇ ಹೇಳ್ದೆ ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಂಡವಳೆ, ಇವಳ ಹತ್ರ ದುಡ್ಡು ಹಾಕ್ಸ್ಕೊಂಡವಳ.
ಹೂನೋ ನನ್ಗೆ ಇವಾಗ ಗೊತ್ತಾಯ್ತು ಸಂತು, ಅರ್ಥ ಆಯ್ತಾ?
ಹಾ ಮತ್ತೆ ನೀನೇ ಎಲ್ಲ ಹೇಳ್ತಾ ಇದೀಯಾ, ನನ್ಗ್ ಗೊತ್ತಾ?
ಇವಾಗ ಏ ಇವಾಗ ನೀನ್ ದಂಧೆ ಮಾಡ್ತಾ ಇದೀಯ ಕಣೋ ಇಕ್ಕೊಂಡು, ನಿನ್ನ ಹತ್ರ ಏನು ಇಲ್ವಲ್ಲ, ಚಿಲ್ರೆ ಟೀ ಅಂಗಡಿ ಮಾಡ್ತಾ ಇದೆಯಲ್ಲ ಬಿಕಾರಿ ನನ್ನ ಮಗನೇ.
ಎಲ್ಲ ನೀನ್ ತಾನೇ ಹೇಳ್ತಾ ಇದೀಯಾ. ಹಾ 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 ಸರಿ ಎಲ್ಲಿದೆ ಹೇಳು, ನಾನು ಬರ್ತೀನಿ ಅಂತ ಹೇಳದ್ನಲ್ಲ.
ಸ್ಟೇಷನ್ ಹತ್ರ ಇದೀನಿ, ಸ್ಟೇಷನ್ ಹತ್ರ ಕರ್ಕೊಂಬರೋ ಅವಳನ್ನ. ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬರೋ.
ಹಾ ಸರಿ ಆಯ್ತು. ಹಾ ಕರ್ಕೊ ಬರ್ತೀನಿ ಇರು ಅಲ್ಲಿ, ಇವಾಗೆ ಕರ್ಕೊ ಬರ್ತೀನಿ.
ಎಷ್ಟೊತ್ತಿಗೆ ಬರ್ತೀಯಾ? ಬಾ ಕರ್ಕೊಂಬಾ, ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬಾ.
ಹಾ ಹಾ
ಇಲ್ಲಿ ಮಾತಾಡ್ಬಿಟ್ಟು ನ್ಯಾಯ ಪ್ರಕಾರ ಅವ್ರನ್ನೆಲ್ಲ ಕರ್ಸಿ, ಅರ್ಥ ಆಯ್ತಾ?
ಹಾ ಸರಿ ಸರಿ ಕರ್ಕೊಂಡ್ ಬರ್ತೀನಿ ಪಾಪ, ಹತ್ತು ನಿಮಿಷ ನೋಡ ಅಲ್ಲಿ ಇರ್ತೀನಿ.
ಹಾ ನೀ ಬಾರಲೇ ನಿನ್ಲೇ ಬಿಟ್ಬಿಟ್ಟು ಹೋಗ್ಬಿಡೋರು.
ಹಾ ಸರಿ.
ವೀಕ್ಷಕರೇ, ಈ ಆಡಿಯೋವನ್ನ ಕೇಳಿಸ್ಕೊಂಡ್ರಲ್ಲ, ಮಂಜ ತನ್ನ ಹೆಂಡತಿ ಯಾರ್ಯಾರ ಜೊತೆ ಹೋಗಿದ್ದಾಳೆ ಅಂತ ಎಲ್ಲವನ್ನು ಕೂಡ ಈ ಆಡಿಯೋದಲ್ಲಿ ಹೇಳಿದ್ದಾನೆ. ಜೊತೆಗೆ ಇಷ್ಟು ವರ್ಷ ಆದರೂ ಕೂಡ ಯಾರ್ಯಾರ ಜೊತೆ ಹೋಗಿದ್ದಾನೆ, ಅದು ಕೂಡ ಆತನ ಸ್ನೇಹಿತರ ಜೊತೆ ಹೋಗಿದ್ದು ಎಲ್ಲವೂ ಗುದ್ದಿತ್ಕೊಂಡು ಮಂಜ ಯಾಕೆ ಸುಮ್ಮನಿದ್ದಾನೆ ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಜೊತೆಗೆ ಸಂತು ಯಾರಂತಾನೆ ಗೊತ್ತಿಲ್ಲ, ಸಂತು ಅಲ್ಲೆಲ್ಲೋ ಅಂಗಡಿ ಹಾಕೊಂಡಿದ್ದಾನೆ, ಅಲ್ಲೇನೋ ಟೀ ಅಂಗಡಿ ಹಾಕೊಂಡಿದ್ದಾನೆ, ಅವನಿಗೆ ಅವಳಿಗೆ ಪರಿಚಯ ಆಗಿ ಬಂದಿದ್ದು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾನೆ. ಆದರೆ ಈ ಆಡಿಯೋದಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ಸಂತು ಯಾರಂತ ಗೊತ್ತು, ಸಂತು ಈತನ ಕಾರನ್ನೇ ತೆಗೆದುಕೊಂಡು ಹೋಗಿದ್ದಾನಂತೆ, ಅದು ಬಾಡಿಗೆ ಕೂಡ ನೀಟಾಗಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾನೆ. ಜೊತೆಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮಂಜು ಈಗ ಸೈಕೋ ಆಗ್ಬಿಟ್ಟಿದ್ದಾನೆ. ಮಂಜು ಈಗ ಇದನ್ನ ತಡೆಯೋಕ್ಕಾಗದೆ ಈತ ಡ್ರಿಂಕ್ಸ್ ಮಾಡಿಬಿಟ್ಟು ಹೊಡಿತಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಲೀಲಾ ಸಂತು ಜೊತೆ ಹೋಗಿದ್ದಾಳೆ. ಒಂದು ಬಾರಿ ಕರ್ಕೊಂಡು ಬರುವಂಥ ಪ್ರಯತ್ನ ಕೂಡ ಮಾಡಿದ್ದಾನೆ, ಅದು ಕೂಡ ಫೋರ್ಸ್ಫುಲ್ಲಲ್ಲಿ ಕರ್ಕೊಂಡು ಬಂದಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ಲೀಲಾ ಕೂಡ ಮತ್ತೆ ನನಗೆ ಸಂತು ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಈತ ಹೊಡೆಯೋಕೆ ಶುರು ಮಾಡ್ತಾನೆ. ಅದಾದ ನಂತರ ಮೇಲೆ ಆಕೆ ಮತ್ತೆ ಸಂತುಗೆ ಕಾಲ್ ಮಾಡಿಬಿಟ್ಟು ನನ್ನನ್ನು ಸಾಯಿಸ್ತಾನೆ, ಕರ್ಕೊಂಡು ಹೋಗು ಅಂತ ಈಕೆ ಹೇಳ್ತಾಳೆ. ಅದರ ಜೊತೆಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮತ್ತೆ ಈ ಮಂಜುನಾಥ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಬಿಯರ್ ಬಾಟ್ಲಿಯನ್ನ ತೆಗೆದುಕೊಂಡು ಹೋಗಿ ಜೊತೆಗೆ ಖಾರದ ಪುಡಿ ಕೂಡ ಕೈಯಲ್ಲಿ ಹಿಡ್ಕೊಂಡು ಹೋಗಿ ಸಂತು ಕಣ್ಣಿಗೆ ಎರಚಿ ಹಲ್ಲೆ ಮಾಡ್ತಾನೆ ಸಂತು ಮೇಲೆ. ಜೊತೆಗೆ ಅಲ್ಲಿಂದ ಆತ ಎಸ್ಕೇಪ್ ಆಗ್ತಾನೆ. ಇದಾದ ನಂತರ ಸಂತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾನೆ. ಅದಕ್ಕೆ ಸರ್ಜರಿ ಆಗಬೇಕು ಹಾಗೆ ಹೀಗೆ ಅಂತೆಲ್ಲ ಡಾಕ್ಟರ್ ಹೇಳ್ತಾರೆ. ಜೊತೆಗೆ ಸಂತು ಜೊತೆಗಿರುವಂಥ ಲೀಲಾ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಅದಾದ ನಂತರ ಮತ್ತೆ ಸಂತು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ಕೇಸು ಸ್ಟ್ರಾಂಗ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಮಂಜ ಎಲ್ಲೋ ಒಂದು ಕಡೆ ಹೋಗಿ ಕುಳಿತುಕೊಳ್ತಾನೆ. ಕಾರ್ನಲ್ಲಿ ಕೂತ್ಕೊಂಡು ಮತ್ತೆ ವಿಡಿಯೋ ಮಾಡಿ ಹರಿಬಿಡ್ತಾನೆ. ಪೊಲೀಸರಿಗೆ ಈತ ಎಲ್ಲಿದ್ದಾನೆ ಅಂತ ಗೊತ್ತಾಗತ್ತೆ. ಈತನ ಈಗ ಹೋಗ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈತ ಈಗ ಜೈಲಲ್ಲಿದ್ದಾನೆ. ಇನ್ನೊಂದು ಕಡೆಯಲ್ಲಿ ಸಂತು ಜೊತೆ ಲೀಲಾ ಇದ್ದಾಳೆ. ಜೊತೆಗೆ ಈಗ ಮಕ್ಕಳು ಲೀಲನ್ ಜೊತೆಗೆ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಮಕ್ಕಳಿಗೆ ತಿನ್ನೋಕೆ ಉಣ್ಣೋಕೆ ಎಲ್ಲವೂ ಕೂಡ ಕೊಡ್ತಾರೆ. ಆದರೆ ಮಕ್ಕಳ ಭವಿಷ್ಯ ಏನು ಅನ್ನುವಂಥದ್ದೇ ಈಗ ಪ್ರಶ್ನೆ ಆಗ್ತಾ ಇರುವಂಥದ್ದು. ಇವರ ತೀಟೆಗೆ ಮತ್ತೇನಕ್ಕೋ ಮಕ್ಕಳನ್ನು ಹುಡ್ಸ್ಕೊಂಡು ಬಿಟ್ಟಿದ್ದಾರೆ. ಟೋಟಲ್ ನಾಲ್ಕು ಮಕ್ಕಳಿದ್ದಾರೆ. ಆ ಮಕ್ಕಳ ಭವಿಷ್ಯ ಏನು? ದಿನಂಪ್ರತಿ ಹೊಡೆದಾಟ, ಬೈದಾಟ, ಕೆಟ್ಟ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈಕೊಳ್ಳೋದು, ಮಕ್ಕಳ ಎದುರುಗಡೆ ಫೋನಲ್ಲಿ ಗಲಾಟೆ, ಅದು ಇದು, ದಿನಂಪ್ರತಿ ಹೊಡೆದಾಟ, ಅವನು ಯಾರೋ ಬರ್ತಾನೆ, ಇವನು ಯಾರೋ ಹಿಡ್ಕೊಂಡು ಬರ್ತಾನೆ, ಮಕ್ಕಳಲ್ಲೆಲ್ಲವೂ ಕೂಡ ಭಯ, ಆತಂಕ ಎಲ್ಲವೂ ಶುರುವಾಗ್ಬಿಟ್ಟಿದೆ. ಜೊತೆಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ನಾವು ಯಾರನ್ನ ಜಾಸ್ತಿ ಇಷ್ಟಪಡ್ತೀವೋ ಅವ್ರಿಗೊಂದು ಹಗ್ಗ ಕಟ್ಬಿಡ್ಬೇಕಂತೆ. ಆ ಹಗ್ಗ ಎಷ್ಟು ಲೂಸ್ ಆಗಿರುತ್ತೋ ಆ ಸಂದರ್ಭದಲ್ಲಿ ಅವರು ನಮ್ಮ ಹತ್ರ ಇದ್ದಾರೆ ಅಂತ ಭಾಸವಾಗತ್ತಂತೆ. ಹಗ್ಗ ಟೈಟ್ ಆಗ್ತಾ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಅವರು ಬೇರೆ ಕಡೆ ಮನಸ್ಸು ಮಾಡ್ತಾ ಇದ್ದಾರೆ, ಬೇರೆ ಕಡೆ ವಾಲ್ತಾ ಇದ್ದಾರೆ, ಅವರು ಬೇರೆ ಕಡೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ಯಾರೋ ಇಷ್ಟ ಆಗ್ತಿದ್ದಾರೆ ಅವರಿಗೆ ಅಂತ ನಮ್ಮ ಕೈಯಲ್ಲಿರುವಂಥ ಹಗ್ಗ ಟೈಟ್ ಆಗ್ತಾ ಹೋಗುತ್ತಂತೆ. ಆವಾಗ ನಾವು ಎಷ್ಟೇ ಟೈಟಾಗಿ ಹಿಡ್ಕೊಂಡ್ರೂ ಕಷ್ಟ ಆಗತ್ತೆ. ಸೊ ಆ ಸಂದರ್ಭದಲ್ಲಿ ನಾವು ಬಿಟ್ಟು ಬಿಡಬೇಕು ಅಂತ ಹೇಳ್ತಾರೆ. ಟೈಟಾಗಿ ಹಿಡ್ಕೊಂಡ್ರೆ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಕೈನೇ ತುಂಡಾಗುವಂಥ ಸಂದರ್ಭ ಎದುರಾಗತ್ತೆ. ಆದರೆ ಬಿಟ್ಬಿಟ್ರೆ ಎಲ್ಲವೂ ಸಲೀಸಾಗಿರುತ್ತೆ. ಹಾಗಂತ ಒಂದು ಸಂಸಾರದಲ್ಲಿ ಅದೇ ಥರ ಮಾಡೋಕ್ಕಾಗತ್ತಾ? ಹೆಣ್ಣು ಹೊನ್ನು ಮಣ್ಣು ಒಲ್ದು ಬರಬೇಕಂತ ಹೇಳ್ತಾರೆ. ಹೆಣ್ಣಿಗೆ ಇನ್ಯಾರ್ದೋ ಆಸೆ ಇದ್ದರೆ ಅಲ್ಲಿಗೆ ಹೋಗ್ತಾಳೆ, ಏನು ಮಾಡೋಕ್ಕಾಗತ್ತೆ? ವಿಧಿಲಿಖಿತ ಅಲ್ವಾ? ನಮಸ್ಕಾರ. ಇಷ್ಟ ಆದರೆ ಶೇರ್ ಮಾಡಿ, ಫಾಲೋ ಮಾಡಿ.